Saligrama ತಾಲೂಕಿನ ಲಕ್ಷ್ಮೀಪುರ ಗ್ರಾಮದಲ್ಲಿ ಚಿರತೆ ಬಂದು ಮೇಕೆ ಮರಿಯನ್ನು ಕೊಂದು ಹೋಗಿದ್ದು ಗ್ರಾಮಸ್ಥರಲ್ಲಿ ಆತಂಕ ಮೂಡಿಸಿದೆ. ಇನ್ನು ವಿಷಯ ತಿಳಿದಂತೆ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಹಲವು ದಿನಗಳಿಂದ ಚಿರತೆ ಕಾಣಿಸಿಕೊಂಡು ಸುತ್ತಮುತ್ತ ಗ್ರಾಮಗಳಲ್ಲಿ ಆತಂಕ ಮೂಡಿಸಿದ್ದು, ಆದಷ್ಟು ಬೇಗ ಚಿರತೆಯನ್ನು ಹಿಡಿದು ಕಾಡಿಗೆ ಬಿಡುವಂತೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಇನ್ನು ಅರಣ್ಯ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಚಿರತೆ ಹೆಜ್ಜೆಯನ್ನು ಗುರುತಿಸಿ ಪರಿಶೀಲನೆ.
ಚಿರತೆ ದಾಳಿಯಿಂದ ಮೃತಪಟ್ಟಿರ್ತದೆ. ಅದು ನಮ್ಮ ಮೇಲಾಧಿಕಾರಿಗಳ ಗಮನಕ್ಕೆ ಬಂದಿರುತ್ತೆ. ಅಲ್ಲಿಂದ ನಾವು ಬಂದು ಅದನ್ನು ವಿಸಿಟ್ ಮಾಡಿ ಅವ್ರಿಗೇನು ಮಾಜರು ಮತ್ತು ಇಲಾಖೆಯ ವತಿಯಿಂದ ಏನು ಬೇಕು ಪರಿಹಾರ ಅದನ್ನು ಮಾಡಿಕೊಡ್ತಾ ಇದ್ದೀವಿ. ಹಾಗೆ ಮತ್ತು ಇಲ್ಲಿಂದ ಒಂದು ಇನ್ನೂರು ಮೀಟ್ರಲ್ಲಿ ಒಂದು ಬೋನ್ ಇಟ್ಟಿದ್ದೀವಿ ಟೂ ಡೇಸ್ ಹಿಂದೆ. ಅದನ್ನು ಈ ಈ ಸ್ಥಳಕ್ಕೆ ತಂದಿಟ್ಟು ಮತ್ತೆ ಮುಂದೆ ಚಿರತೆ ಹಿಡಿಯೋವರೆಗೂ ಸಂಪೂ ಸಂಪೂರ್ಣವಾಗಿ ಜವಾಬ್ದಾರಿಯುತವಾಗಿ ನಾವು ಚಿರತೆ ಹಿಡಿಯತಕ್ಕಂಥ ಒಂದು ಮೇಲಧಿಕಾರಿಗಳ ಮಾರ್ಗದರ್ಶನದ ಮೇಲೆ ಕೆಲಸ ನಿರ್ವಹಿಸ್ತೀವಿ.
ನಿಮ್ಮ ಹೆಸರು?
ಗಿಡ್ಡಿರೇಗೌಡ ಅಂತ, ಬೀಟ್ ಫಾರೆಸ್ಟು.
ಸರ್, ಹದಿನೈದು ದಿವಸದಿಂದ ಇಲ್ಲಿ ಚಿರತೆ ಐತೆ ಚಿರತೆ ಐತೆ ಅಂತ ಎಲ್ಲರೂ ಹೇಳ್ತವ್ರೆ. ಅಧಿಕಾರಿಗರು ಒಂದು ಬೋನ್ ಬಂದ್ಬಿಟ್ಟು ಆ ಸೈಡಲ್ಲಿ ಒಂದು ಮಡಗ್ಬಿಟ್ಟು ಹೋಗವ್ರೆ. ಇನ್ಯಾವುದು ಬರ್ತಾ ಇಲ್ಲ, ನೋಡ್ತಾ ಇಲ್ಲ. ಇಲ್ಲಿ ಎಷ್ಟು ಸಲ ಹೇಳಿದ್ರು ಚಿರತೆ ಐತೆ ಅಂದರೆ ಯಾರೂ ಗಮನಕ್ಕೆ ಹಾಕೋತಾ ಇಲ್ಲ. ನಮ್ಮ ಮನೆಗೆ ಬಂದ್ಬಿಟ್ಟು ಒಂದು ಇಪ್ಪತ್ತು ಸಾವಿರ ಬಾಳ್ತಿತ್ತು. ನೈಟು ಮೂರು ಗಂಟೆ ರಾತ್ರಿಯಲ್ಲಿ ಬಂದ್ಬಿಟ್ಟು ಕಡ್ದ್ಬಿಟ್ಟು ಹೋಗೈತೆ, ಅದು ಸತ್ತೋಗೈತೆ. ಅದಕ್ಕೆ ಏನಾದ್ರು ಬಂದ್ಬಿಟ್ಟು ಪರಿಹಾರ ಮಾಡಿಕೊಡಿ.
ಅರಣ್ಯ ಇಲಾಖೆ ಕೇಳ್ಕೊತಾರೆ.
ಅರಣ್ಯ ಇಲಾಖೆ ಅವ್ರ ಮೇಲೆ ಇದು ಅಧಿಕಾರ ಇರೋದು. ಅರಣ್ಯ ಇಲಾಖೆಯವರು ಬಂದ್ಬಿಟ್ಟು ಪರಿಹಾರ ಮಾಡ್ಕೊಡ್ಬೇಕು ನಮಗೆ.
ಅದ್ರ ಬರೀ ಬೋನ್ ಮಾಡ್ಬಿಟ್ಟು ಹೋದವ್ರೆ.
ಈಗ ಅರಣ್ಯ ಇಲಾಖೆಯವ್ರು ಬಂದಿದ್ರಾ?
ಅರಣ್ಯ ಇಲ್ಲಿ ಬಂದೇ ಇಲ್ಲ. ಬೆಳಗಿಂದ ಫೋನ್ ಮಾಡ್ತಾನೆ ಇದ್ದೀವಿ, ಯಾರೂ ಬಂದಿಲ್ಲ,
ಹಾಂ, ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡ್ತಿಲ್ವಾ?
ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಬರ್ತೀನಿ ಬರ್ತೀನಿ ಅಂತವ್ರೆ, ನಾವು ಬರ್ತೀವಿ.
ಹಾಂ, ಯಾರಿಗೆ ಮಾಡಿದ್ರಿ ಅರಣ್ಯ ಇಲಾಖೆಲಿ?
ಅವ್ರ ಹೆಸರು ಗೊತ್ತಿಲ್ಲ ಸರ್.
ನಂಬರ್ ಕೊಟ್ಟರು ಯಾರೋ ಮಾಡ್ದೋ.
ಮಾಡ್ದೋ ಬರ್ತೀನಿ, ಐದು ನಿಮಿಷ ಬರ್ತೀನಿ.
Adivasi Giribabu Kalasena herbal hair oil ಉದ್ದನೆಯ ತಲೆಕೂದಲು ಬೆಳೆಯಲು, ಬೋಳು ತಲೆಯಲ್ಲಿ ಮತ್ತೆ ಕೂದಲು ಹುಟ್ಟಲು, ತಲೆಕೂದಲು ಉದುರುವಿಕೆಗೆ Adivasi Giribabu Kalasena herbal hair oil. Hunsur taluk, ಒಂದನೇ ಪಕ್ಷಿರಾಜಪುರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಐದು ಒಂಬತ್ತು ಎರಡು ಒಂಬತ್ತು ಒಂದು ಮೂರು ಏಳು ಎರಡು, ಏಳು ಎರಡು ಐದು ಒಂಬತ್ತು ಎರಡು ಒಂಬತ್ತು ಒಂದು ಮೂರು ಮೂರು ಎರಡು.